Adhya newsಗೆ ಸ್ವಾಗತ. ನಾನು ನಂದಿತಾ. ಸಂವಿಧಾನವು ನಮ್ಮ ರಾಷ್ಟ್ರಕ್ಕೆ ಇಂದು ಅರ್ಪಣೆಯಾದ ದಿನವಾಗಿದ್ದು, ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕಗೂ ಬದುಕುವ ಹಕ್ಕನ್ನು ನೀಡಿದೆ ಎಂದು ರಾಜ್ಯ ಸರ್ಕಾರದ ಜೀವ ವೈವಿಧ್ಯ ನಿಗಮದ ಅಧ್ಯಕ್ಷ ವಡ್ನಾಳ್ ಜಗದೀಶ್ ಹೇಳಿದರು. ಬುಧವಾರ ಪಟ್ಟಣದ ವಾಲ್ಮೀಕಿ ಸಮುದಾಯದ ಭವನದಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ ಮತ್ತು ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನದ ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ದೇಶಕ್ಕೆ ಉತ್ತಮವಾದ ಸಂವಿಧಾನವನ್ನು ನೀಡುವಲ್ಲಿ ಸಾಕಷ್ಟು ಹಿರಿಯರ ಕೊಡುಗೆ ಇದ್ದು, ಅದರಲ್ಲಿ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದೆ ಎಂದರು. ಛಲವಾದಿ ಸಮಾಜದ ಜಿಲ್ಲಾ ಉಪಾಧ್ಯಕ್ಷ C Nagaraj, B O Jayappa, grade two tahsildar Rukminibai, E O Prakash, Karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಣೇಶ್, ಸಮಾಜ ಕಲ್ಯಾಣ ಅಧಿಕಾರಿ ಮಲ್ಲಿಕಾರ್ಜುನ್, ಪುರಸಭೆಯ ಮ್ಯಾನೇಜರ್ ವೈಎಸ್ ಆರಾಧ್ಯ, ರವೀಂದ್ರ ಕುಮಾರ ಅರ್ತಗ, ಸಹಾಯಕ ಕೃಷಿ ನಿರ್ದೇಶಕ ಅರುಣ್ ಕುಮಾರ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತನೆಯ ಇಸ್ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭಾರತಾಂಬೆ.
ಇವತ್ತಿನ ದಿನ ಭಾರತ ದೇಶದಲ್ಲಿ ಸಂವಿಧಾನವನ್ನ ನಮಗೆ ನಾವೇ ಅರ್ಪಣೆ ಮಾಡಿಕೊಂಡಿರಂತ ಒಂದು ದಿನ. ಯಾಕೆಂತ ಹೇಳಿದ್ರೆ, ಈ ಸಂವಿಧಾನ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ, ಪೂರ್ವದಲ್ಲಿ ಗುಜರಾತಿಂದ ಹಿಡಿದು ಈ ಕಡೆ ಆಂಧ್ರದ ತನಕನೂ ಸಹ ನಮ್ಮ ದೇಶ ಭಾಷೆಯಲ್ಲಿ ವಿಚಿತ್ರವಾದಂತಹ ಭಾಷೆಗಳು, ನಡೆನುಡಿಯಲ್ಲಿ ವಿಚಿತ್ರವಾದಂತಹ ನಮ್ಮ ಸಂಸ್ಕೃತಿ, ಜಾತಿಗಳಲ್ಲಿ ಸಹ ಸಾಕಷ್ಟು ಜಾತಿ, ವಿದ್ಯೆಯಲ್ಲಿ ಸಾಕಷ್ಟು ಇದು ಎಲ್ಲವನ್ನೂ ಸಹ ಒಂದೇ ಸರಳ ರೇಖೆಯಲ್ಲಿ ಬರುವಂತ ಒಂದು ಪ್ರಯತ್ನವನ್ನ ಅವತ್ತಿನ ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದ ಪ್ರಾರಂಭ ಆಗಿರುವಂಥದ್ದು. ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಸಿಕ್ತು. ನಲವತ್ತೇಳರಿಂದ ಒಂದು ಸಂವಿಧಾನ ಸಮಿತಿ ರಚನೆ ಆದ ಮೇಲೆ ಈ ಎಲ್ಲರಿಗೂ ಸಹ ಬೇಕಾಗಿರ್ತಕ್ಕಂಥ ಒಂದೇ ಒಂದು ಸಂವಿಧಾನವನ್ನ, ಎಲ್ಲರೂ ಒಪ್ಕೊಳ್ಳುವಂಥ ಸಂವಿಧಾನವನ್ನ, ಎಲ್ಲರೂ ಸಹ ಆ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂತ ಒಂದು, ಅದು ಯಾರೇ ಆಗಿರ್ಲಿ, ಯಾರೇ ಪ್ರಧಾನಮಂತ್ರಿ ಆಗಿರ್ಲಿ, ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಲಿ, ಒಬ್ಬ ರಾಷ್ಟ್ರಪತಿ ಆಗಿರ್ಲಿ, ಇನ್ನೊಬ್ಬರಾಗಿರ್ಲಿ, ಟೀಚರ್ ಆಗಿರ್ಲಿ, ಮಕ್ಕಳಾಗಿರ್ಲಿ, ಈ ಒಂದು ಇಂಥ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ದೇಶದ ಭಾರತ ರತ್ನ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ನಮಗೆಲ್ಲರಿಗೂ ಸಹ ಅರ್ಪಣೆ ಮಾಡಿದರು. ಇದ್ರ ಉದ್ದೇಶ ಇಷ್ಟೇನೆ, ಸಂವಿಧಾನವನ್ನ ಓದಿರ್ತಕ್ಕಂಥವ್ರು ಬಹಳ ಕಡಿಮೆ. ನಾನು ವೇದಿಕೆ ಮೇಲೆ ಇರ್ಬೋದು ಅಥವಾ ಕೆಳಗಡೆ ಇರ್ಬೋದು, ನಾವೆಲ್ಲ ಸಂವಿಧಾನವನ್ನ ಓದಿಲ್ಲ, ಕೇಳಿದ್ದೀವಿ. ಕೇಳೇ ಇಷ್ಟಕ್ಕೊಂದು ಬುದ್ಧಿವಂತರಾಗಿದ್ದೀವಿ ಅಂತ ಹೇಳಿದ್ರೆ, ಈ ಮುಂದೆ ಕುಂತಿರ್ತಕ್ಕಂಥ ತಾವೆಲ್ಲ ಏನು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ತಾವಿದ್ದೀರಾ, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇನೆ, ಕರ್ನಾಟಕ ಸರ್ಕಾರ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಪ್ರತಿ ಒಂದು ಶಾಲೆಯಲ್ಲೂ ಸಹ ಸಂವಿಧಾನದ ಪೀಠಿಕೆಯನ್ನ ಹೇಳುವುದರ ಮುಖಾಂತರ ಸಂವಿಧಾನದ ಬಗ್ಗೆ ತಮಗೆ ಒಂದು ಗೌರವವನ್ನು ಕೊಡುವಂಥದ್ದು, ಸಂವಿಧಾನದಲ್ಲಿ ಎಷ್ಟು ಆರ್ಟಿಕಲ್ ಇದೆ, ಎಷ್ಟು ಅದರಲ್ಲಿ ಕಾನೂನು ನಡೆ ನುಡಿಗಳಿದಾವೆ ಅಂತಕ್ಕಂಥ ವಿಚಾರಗಳನ್ನ ವಿದ್ಯಾರ್ಥಿಗಳು ಓದಿ ಮನನ ಮಾಡಿಕೋಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡು ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಗ್ರಾಮದಲ್ಲೂ ಸಹ ಇದರ ಒಂದು ಸಂವಿಧಾನದ ವಿಚಾರಧಾರೆಗಳನ್ನ ತಮ್ಮೆಲ್ಲರಿಗೂ ಸಹ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ತಾವೇನು ಮಕ್ಕಳು ತಾವಿದ್ದೀರಾ, ನಾವು ಸಂವಿಧಾನವನ್ನ ಹೇಳ್ ಓದಂತವ್ರ ಹತ್ರ ಕೇಳಿರೋರು, ನಾವ್ಯಾರು ಸಂವಿಧಾನವನ್ನು ಓದಿಲ್ಲ. ದಯಮಾಡಿ ಬರುವಂತ ದಿನದಲ್ಲಿ ತಾವೇನು ತಾವು ಮಕ್ಕಳಿದ್ದೀರ, ವಿದ್ಯಾರ್ಥಿಗಳಿದ್ದೀರ, ವಿದ್ಯಾರ್ಥಿನಿಯರಿದ್ದೀರ, ಕಲಿಸ್ತಕ್ಕಂಥ ಶಿಕ್ಷಕರಿದ್ದೀರಾ, ತಾವೆಲ್ಲರೂ ಸಹ ಸಂವಿಧಾನವನ್ನ ಅಚ್ಚುಕಟ್ಟಾಗಿ ತಮಗೆ ಎಷ್ಟಾಗತ್ತೆ ಅಷ್ಟು ಆರ್ಟಿಕಲನ್ನ ಓದಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಂತ, ಹಿಂದೆ ಒಂದು ಪ್ರತಿ.
ನಮ್ಮ ದೇಶಕ್ಕೆ ಅರ್ಪಣೆ ಆಯಿತು. ಆ ದಿನದಂದು ನಾವು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತೀವಿ. ಜನವರಿ ನವೆಂಬರ್ ಇಪ್ಪತ್ತಾರು, ಸಾರಿ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆ ಆಚರಿಸ್ತೀವಿ. ಈ ದಿನ ನಮಗೆ ವಿಶೇಷವಾದ ದಿನ. ನಮ್ಮ ಜೀವನ, ನಮ್ಮ ಬದುಕನ್ನು ಕಟ್ಟು ತಪ್ಪಾಗಲಾರ್ದು. ಏಕೆ ಯಾಕೆ ಮಾತು ಹೇಳ್ತೀನಿ ಅಂದರೆ, ಸಮಾನತೆ ಸಮಾನತೆಯನ್ನು ತಂದುಕೊಳ್ಳಿದ್ರೆ ಇವತ್ತು ಭಾಳ ಜನ I A S I P S ಅಧಿಕಾರ ಆಗ್ತಿರಲಿಲ್ಲ, ಭಾಳ ಜನ ವೇದಿಕೆ ಮೇಲೆ ಕೂರ್ತಾ ಇರಲಿಲ್ಲ. ಇದೆಲ್ಲ ತಂದುಕೊಟ್ಟದ್ದು ಈ ಸಂವಿಧಾನ ನಮಗೆ ತಂದುಕೊಟ್ಟಂಥದ್ದು. ಒಂದು ರೀತಿ ನಾವು ಇವತ್ತು ಬಾಬಾ ಸಾಹೇಬ್ ಅಂಗ ಅಂಬೇಡ್ಕರ್ ಅವರನ್ನು ನಾವು ದೇವ್ರ ಥರ ಪೂಜಿಸ್ತೀವಿ, ಆರಾಧಿಸ್ತೀವಿ, ಗೌರವಿಸ್ತೀವಿ. ಯಾಕೆಂದರೆ ಉತ್ತರ ಇದೆ, ನಮ್ಮ ಉನ್ನತ ಮಟ್ಟದ ಪ್ರಗತಿಗೋಸ್ಕರ ಒಂದು ಸಂವಿಧಾನವೊಂದನ್ನು, ಅದಕ್ಕೊಂದು ಸಂವಿಧಾನ ಬೇಕೇ ಬೇಕು. ಆ ಸಂವಿಧಾನ ಅಡಿಯಲ್ಲಿ ರಾಷ್ಟ್ರದ ಕೆಲಸ ಕಾರ್ಯಗಳು ನಡಿಬೇಕಾಗುತ್ತೆ. ಆ ಸಂವಿಧಾನ ಯಾವ ರೀತಿ ಇರಬೇಕು ಅನ್ನೋದನ್ನು ಸುಮಾರು ದಿವಸಗಳಿಂದ, ಸುಮಾರು ವರ್ಷಗಳಿಂದ ಅದು ಚರ್ಚೆ ಮಾಡಿ ಅದೊಂದು ರೂಪಕ್ಕೆ ತಂದು ಆ ರೂಪದ ಕೊಟ್ಟಂಥ ದಿನ ಇವತ್ತು. ಈ ದಿನದಲ್ಲಿ ನಾವೆಲ್ಲರೂ ನಾವೆಲ್ಲರೂ ಆ ಸಂವಿಧಾನವನ್ನು ಒಪ್ಪಿಕೊಂಡು ಮತ್ತು ಒಪ್ಪಿಕೊಂಡು ಅದನ್ನು ನಾವು ಪ್ರೋತ್ಸಾಹಿಸಿ, ಆಶ್ರಯಿಸಿ, ಗೌರವಿಸಿ ನಾವು ಅದನ್ನು ನಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ, ನಮಗೆ ಸಮಯದ ಅಭಾವ ಇದೆ, ಮುಂದೊಂದು ಕಾರ್ಯಕ್ರಮ ಇದೆ, ಸರ್ಕಾರಿ ಕಾರ್ಯಕ್ರಮ, ಇನ್ನೊಂದು ಕಾರ್ಯಕ್ರಮ ಹೋಗ್ಬೇಕಾಗಿದೆ. ಹಂಗಾಗಿ ಎಲ್ಲರಿಗೂ ಮನವಿ ಮಾಡ್ಕೊತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.